ಓಂ ಶಾಂತಿ. ಮುರಳಿಯ ದಿನಾಂಕ 25/12/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುವನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೆಜ್ಜೆ ಹೆಜ್ಜೆಯಲ್ಲಿಯೂ ಶ್ರೀಮತದಂತೆ ನಡೆಯಬೇಕು. ಇದೇ ಬಹಳ ಶ್ರೇಷ್ಠ ಚಾರ್ಟ್ ಆಗಿದೆ, ಹೈಯೆಸ್ಟ್ ಚಾರ್ಟ್ ಆಗಿದೆ. ಯಾವ ಮಕ್ಕಳಿಗೆ ಶ್ರೀಮತದ ಬಗ್ಗೆ ಗೌರವವಿರುವುದು ಅವರು ಮುರುಳಿ ಅವಶ್ಯವಾಗಿ ಓದುತ್ತಾರೆ ಅಥವಾ ಕೇಳುತ್ತಾರೆ. ಪ್ರಶ್ನೆ: ತಾವು ಈಶ್ವರನ ಮಕ್ಕಳನ್ನು ಯಾವ ಪ್ರಶ್ನೆ ಯಾರೂ ಕೇಳಲು ಸಾಧ್ಯವಿಲ್ಲ? ಉತ್ತರ: ತಾವು ಮಕ್ಕಳ ಜೊತೆ ಯಾರೂ ಈ ರೀತಿ ಕೇಳಲು ಸಾಧ್ಯವಿಲ್ಲ, ತಾವು ಖುಷಿಯಾಗಿದ್ದೀರಾ, ರಾಜಿಯಾಗಿದ್ದೀರಾ ಎಂದು. ಏಕೆಂದರೆ ತಾವು ಹೇಳುತ್ತೀರಾ, ನಾವು ಸದಾ ರಾಜಿಯಾಗಿಯೇ ಇದ್ದೇವೆ. ಯಾವ ಚಿಂತೆ ಇತ್ತು? ಬ್ರಹ್ಮ ತತ್ವದಲ್ಲಿರುವಂತಹ ಭಗವಂತನನ್ನ ಪಡೆಯುವ ಚಿಂತೆ. ಆ ಪರಮಾತ್ಮ ಸಿಕ್ಕಿದ್ದಾರೆ ಅಂದಾಗ ಯಾವ ಮಾತಿನ ಚಿಂತೆ ಮಾಡಬೇಕು? ತಮಗೆ ಬಲೆ ಕಾಯಿಲೆಯೇ ಇರಬಹುದು, ಆದರೂ ಹೇಳ್ತೀರಾ ನಾವು ಖುಷಿಯಾಗಿದ್ದೀವಿ, ರಾಜಿಯಾಗಿದ್ದೇವೆ ಎಂದು. ಈಶ್ವರನ ಮಕ್ಕಳಿಗೆ ಯಾವುದೇ ಮಾತಿನ ಚಿಂತೆ ಇಲ್ಲ. ತಂದೆ ಯಾವಾಗ ನೋಡುತ್ತಾರೆ ಇವರ ಮೇಲೆ ಮಾಯೆಯ ಘರ್ಷಣೆಯಾಗುತ್ತಿದೆ ಎಂದು, ಆಗ ಕೇಳುತ್ತಾರೆ, ಮಕ್ಕಳೇ ರಾಜಿ ಖುಷಿ ಇದ್ದೀರಾ? ಓಂ ಶಾಂತಿ. ತಂದೆ ತಿಳಿಸುತ್ತಾರೆ, ಮಕ್ಕಳ ಬುದ್ಧಿಯಲ್ಲಿ ಇದು ಅವಶ್ಯವಾಗಿ ಇರುವುದು. ಬಾಬಾರವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸುಪ್ರೀಂ ಗುರುವೂ ಆಗಿದ್ದಾರೆ. ಈ ನೆನಪಿನಲ್ಲಿ ಅವಶ್ಯವಾಗಿ ಇರಬೇಕು. ಈ ನೆನಪು ಎಂದಿಗೂ ಯಾರೂ ಕಲಿಸಲು ಸಾಧ್ಯವಿಲ್ಲ ಶಿವ ತಂದೆಯ ಹೊರತು. ಕಲ್ಪ ಕಲ್ಪವೂ ತಂದೆಯೇ ಬಂದು ಕಲಿಸುತ್ತಾರೆ. ಆ ತಂದೆ ಜ್ಞಾನಸಾಗರ ಪತಿತ ಪಾವನ ಆಗಿದ್ದಾರೆ. ಇದನ್ನು ಈಗ ತಿಳಿಸಲಾಗುತ್ತಿದೆ. ಯಾವಾಗ ಜ್ಞಾನದ ಮೂರನೆಯ ನೇತ್ರ ದಿವ್ಯ ದೃಷ್ಟಿ ಸಿಕ್ಕಿದೆ. ಮಕ್ಕಳು ಬಲೆ ತಿಳಿದುಕೊಂಡಿರಬಹುದು, ಆದರೆ ತಂದೆಯನ್ನ ಮರೆತಿದ್ದೀರಾ ಅಲ್ವಾ? ಅಂದಾಗ ಶಿಕ್ಷಕ ಗುರುವಿನ ನೆನಪು ಹೇಗೆ ಬರುವುದು? ಮಾಯೆ ಬಹಳ ಪ್ರಬಲವಾಗಿದೆ. ತಂದೆಯ ಮೂರು ರೂಪಗಳನ್ನ ಮರೆಸುತ್ತದೆ. ಹೇಳುತ್ತಾರೆ ನಾವು ಸೋತೆವು ಎಂದು. ಹಾಗೆ ನೋಡಿದರೆ ಹೆಜ್ಜೆ ಹೆಜ್ಜೆಯಲ್ಲಿಯೂ ಪದಮಗಳ ಸಂಪಾದನೆ ಇದೆ. ಆದರೆ ಸೋಲುವುದರಿಂದ ಪದಮಗಳ ಸಂಪಾದನೆ ಹೇಗೆ ಆಗುವುದು? ದೇವತೆಗಳದು ಪದಮಗಳ ಗುರುತನ್ನ ಹೇಳುತ್ತಾರೆ ಅಲ್ವಾ? ಪಾದ ಇಟ್ಟು ಪೂಜೆ ಮಾಡ್ತಾರೆ. ಯಾಕೆಂದ್ರೆ ಸಂಗಮದ ಸಮಯದಲ್ಲಿ ನಾವು ಬಾಬ್ರೂರ ನೆನಪಿನಲ್ಲಿದ್ದು ಒಂದೊಂದು ಹೆಜ್ಜೆಯಲ್ಲಿಯೂ ಕೂಡ ಪದಮಗಳ ಸಂಪಾದನೆ ಮಾಡಿಕೊಳ್ಳುವ ಗುರುತಿಗಾಗಿ. ಇದು ಈಶ್ವರನ ವಿದ್ಯಾಭ್ಯಾಸವಾಗಿದೆ. ಈ ರೀತಿ ಮನುಷ್ಯರ ವಿದ್ಯಾಭ್ಯಾಸ ಎಂದಿಗೂ ಇರುವುದಿಲ್ಲ. ಬಲೆ ದೇವತೆಗಳ ಮಹಿಮೆ ಮಾಡಲಾಗುವುದು. ಮತ್ತೆಯೂ ಸಹ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಒಬ್ಬ ತಂದೆಯಾಗಿದ್ದಾರೆ. ಬಾಕಿ ಅವರ ಆಡಂಬರವೇನಿದೆ? ಮನುಷ್ಯರದೆಲ್ಲರದು ಇವತ್ತು ಎಲ್ಲ ಕತ್ತೆಯ ತರ ಇರುತ್ತೆ, ನಾಳೆ ರಾಜ್ಯ ಇರುತ್ತೆ, ಅಂದ್ರೆ ಎಲ್ಲ ವಿನಾಶ ಆಗುವಂಥದ್ದು ರಾವಣನ ಆಸ್ತಿ. ಈಗ ತಾವು ಪುರುಷಾರ್ಥ ಮಾಡಿ ದೇವತೆಗಳಾಗುತ್ತಿದ್ದೀರಾ. ಗೊತ್ತಿದೆ, ಈ ಪುರುಷಾರ್ಥದಲ್ಲಿ ಬಹಳಷ್ಟು ಜನ ಫೇಲ್ ಆಗುತ್ತಾರೆ. ಜ್ಞಾನವಂತೂ ಬಹಳ ಸಹಜವಾಗಿದೆ, ಮತ್ತೆಯೂ ಕೂಡ ಬಹಳ ಕಡಿಮೆ ಜನ ಪಾಸ್ ಆಗುತ್ತಾರೆ. ಏಕೆ? ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ. ತಂದೆ ಹೇಳುತ್ತಾರೆ, ತಮ್ಮ ಚಾರ್ಟ್ ಇಡಿ. ಆದರೆ ಮಕ್ಕಳು ಬರೆಯುವುದೇ ಇಲ್ಲ. ಎಲ್ಲಿಯ ತನಕ ಬರೆಯುವುದು? ಒಂದು ವೇಳೆ ಬರೆದರೂ ಸಹ ಕೆಲವು ಸಲ ಮೇಲೆ ಕೆಲವು ಸಲ ಕೆಳಗೆ ಆಗತ್ತೆ. ಹೈಯೆಸ್ಟ್ ಚಾರ್ಟ್ ಯಾರ್ದಿರುತ್ತೆ ಎಂದರೆ ಯಾರು ಹೆಜ್ಜೆ ಹೆಜ್ಜೆಯಲ್ಲಿಯೂ ಶ್ರೀಮತದಂತೆ ನಡೆಯುತ್ತಾರೆ. ತಂದೆಯಂತೂ ತಿಳಿದುಕೊಳ್ಳುತ್ತಾರೆ, ಪಾಪ ಇವರಿಗೆ ನಾಚಿಕೆ ಬರುತ್ತಿರಬಹುದು, ಇಲ್ಲವೆಂದರೆ ಶ್ರೀಮತವನ್ನು ಕಾರ್ಯದಲ್ಲಿ ತರಬೇಕು. 1-2% ಕಷ್ಟಕರವಾಗಿ ಬರೆಯುತ್ತಾರೆ. ಶ್ರೀಮತಕ್ಕೆ ಅಷ್ಟು ಗೌರವನೇ ಕೊಡುವುದಿಲ್ಲ. ಮುರುಳಿ ಸಿಗತ್ತೆ, ಆದರೂ ಕೂಡ ವಿದ್ಯಾಭ್ಯಾಸ ಮಾಡುವುದಿಲ್ಲ. ಅವರಿಗೆ ಮನಸ್ಸಲ್ಲಿ ಅನಿಸ್ತಾ ಇರುತ್ತೆ ಅವಶ್ಯವಾಗಿ, ಬಾಬಾ ಹೇಳೋದಂತೂ ಸತ್ಯವಾಗಿದೆ, ನಾವು ಮುರುಳಿ ಓದುವುದೇ ಇಲ್ಲ, ಕೇಳುವುದೇ ಇಲ್ಲ ಅಂದಾಗ ಅನ್ಯರಿಗೆ ಏನು ಕಲಿಸುತ್ತೇವೆ? ಇದು ಮನಸ್ಸಲ್ಲಿ ಅನಿಸ್ತಿರತ್ತೆ. ತಂದೆಯಂತೂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಸ್ವರ್ಗದ ಮಾಲೀಕರಾಗುತ್ತೀರಾ. ಇದರಲ್ಲಿ ತಂದೆಯೂ ಕೂಡ ಬಂದ್ರು, ಓದಿಸುವಂತಹವರು ಕೂಡ ಬಂದ್ರು ಅಲ್ವಾ? ತಂದೆಯಂತೂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಸ್ವರ್ಗದ ಮಾಲೀಕರಾಗುತ್ತೀರಾ. ಇದರಲ್ಲಿ ತಂದೆಯೂ ಬಂದರು, ಓದಿಸುವಂತಹವರು ಬಂದ್ರು. ಅಂದ್ರೆ ತಂದೆಯ ಸಂಬಂಧದಲ್ಲಿಯೂ ಶಿಕ್ಷಕನ ಸಂಬಂಧದಲ್ಲಿಯೂ ಕೂಡ ನೆನಪು ಮಾಡುವುದಾಗಿದೆ. ಸದ್ಗತಿ ದಾತನೂ ಬಂದರು. ಸ್ವಲ್ಪ ಸ್ವಲ್ಪ ಅಕ್ಷರದಲ್ಲಿ ಪೂರ್ತಿ ಜ್ಞಾನವೇ ಬರುತ್ತದೆ. ಇಲ್ಲಿ ತಾವು ಬಂದಿದ್ದೀರಾ ಇದನ್ನು ರಿವೈಸ್ ಮಾಡಲು. ಬಲೆ ತಂದೆಯೂ ಸಹ ಇದನ್ನೇ ತಿಳಿಸಿಕೊಡುತ್ತಾರೆ. ಏಕೆಂದರೆ ತಾವು ಸ್ವಯಂ ಹೇಳುತ್ತೀರಾ, ನಾವು ಮರೆತು ಹೋಗುತ್ತೇವೆ, ಆದ್ದರಿಂದ ಇಲ್ಲಿ ಬರುತ್ತೇವೆ ರಿವೈಸ್ ಮಾಡಿಕೊಳ್ಳಲು. ಬಲೆ ಕೆಲವರು ಮಾಡ್ಲೂಬಹುದು, ಆದ್ರೂ ಕೂಡ ರಿವೈಸ್ ಆಗೋದಿಲ್ಲ. ಅದೃಷ್ಟದಲ್ಲೇ ಇಲ್ಲವೆಂದರೆ ಪುರುಷಾರ್ಥವನ್ನು ಏನು ಮಾಡುತ್ತಾರೆ? ಪುರುಷಾರ್ಥ ಮಾಡಿಸುವವರು ಒಬ್ಬ ತಂದೆಯಾಗಿದ್ದಾರೆ. ಇದರಲ್ಲಿ ಯಾರ ಬಳಿಯೂ ಖಾತರಿಯೂ ಕೂಡ ಇರುವುದಿಲ್ಲ. ಆ ವಿದ್ಯಾಭ್ಯಾಸದಲ್ಲಂತೂ ಎಕ್ಸ್ಟ್ರಾ ಓದಲು ಟೀಚರನ್ನು ಕರೆಯುತ್ತಾರೆ. ಇಲ್ಲಂತೂ ಅದೃಷ್ಟ ರೂಪಿಸಿಕೊಳ್ಳಲು ತಾವು ಏಕರಸವಾಗಿ ಓದಬೇಕು. ತಂದೆ ಓದಿಸುತ್ತಿದ್ದಾರೆ. ಒಬ್ಬೊಬ್ಬರಿಗೂ ಬೇರೆ ಬೇರೆಯಾಗಿ ಎಲ್ಲಿಯವರೆಗೆ ಕುಳಿತು ಓದಿಸುವುದು? ಎಷ್ಟು ಜನ ಮಕ್ಕಳಿದ್ದಾರೆ? ಆ ವಿದ್ಯಾಭ್ಯಾಸದಲ್ಲಿ ಯಾರಾದರೂ ದೊಡ್ಡ ವ್ಯಕ್ತಿಗಳ ಮಕ್ಕಳಿದ್ದರೆ ಆಫರ್ ಮಾಡ್ತಾರೆ, ಅವರಿಗೆ ಎಕ್ಸ್ಟ್ರಾ ಓದಿಸ್ತಾರೆ. ಟೀಚರ್ಗೆ ಗೊತ್ತಿರತ್ತೆ ಇವರು ಡಲ್ ಇದ್ದಾರೆ, ಅದಕ್ಕೆ ಓದಿಸಿ ಅವ್ರಿಗೆ ಸ್ಕಾಲರ್ಶಿಪ್ ತೆಗೆದುಕೊಳ್ಳಲು ಯೋಗ್ಯ ಮಾಡುತ್ತಾರೆ. ಈ ಟೀಚರ್ ಆ ರೀತಿ ಮಾಡುವುದಿಲ್ಲ. ಇಲ್ಲಂತೂ ಎಲ್ಲರಿಗೂ ಒಂದೇ ಸಮಾನವಾಗಿ ತಂದೆ ಓದಿಸುತ್ತಾರೆ. ಎಕ್ಸ್ಟ್ರಾ ಪುರುಷಾರ್ಥ ಅಂದ್ರೆ ಅರ್ಥ ಟೀಚರ್ ಸ್ವಲ್ಪ ಕೃಪೆ ಮಾಡುವುದು. ಬಲೆ ಆ ರೀತಿ ಹಣವನ್ನು ತಗೊಳ್ತಾರೆ ಲೌಕಿಕದಲ್ಲಿ ಓದಿಸುವ ಶಿಕ್ಷಕರು, ಕಾಸಾಗಿ ಟೈಮ್ ಕೊಟ್ಟು ಓದಿಸ್ತಾರೆ. ಇದರಿಂದ ಜಾಸ್ತಿಯ ಮಕ್ಕಳು ಓದಿ ಹೋಶಿಯಾರಾಗ್ತಾರೆ, ಬುದ್ಧಿವಂತರಾಗ್ತಾರೆ. ತಂದೆಯಂತೂ ಇಲ್ಲಿ ಎಲ್ಲರಿಗೂ ಒಂದೇ ಮಹಾಮಂತ್ರವನ್ನು ಕೊಡುತ್ತಾರೆ, ಮನ್ಮನಾಭವ. ತಂದೆ ಒಬ್ಬರೇ ಪತಿತ ಪಾವನ ಆಗಿದ್ದಾರೆ. ಅವರ ನೆನಪಿನಿಂದಲೇ ನಾವು ಪಾವನರಾಗುತ್ತೇವೆ. ಇದಂತೂ ತಾವು ಮಕ್ಕಳ ಕೈಯಲ್ಲಿದೆ. ಎಷ್ಟು ನೆನಪು ಮಾಡುತ್ತೀರಾ ಅಷ್ಟು ಪಾವನರಾಗುತ್ತೀರಾ. ಪೂರ್ತಿ ಆಧಾರ ಪ್ರತಿಯೊಬ್ಬರ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ. ಅವರಂತೂ ತೀರ್ಥಯಾತ್ರೆಗಳನ್ನ ಮಾಡಲು ಹೋಗುತ್ತಾರೆ ಭಕ್ತಿಯಲ್ಲಿ. ಪರಸ್ಪರದಲ್ಲಿ ಒಬ್ಬರನ್ನ ನೋಡಿ ಇನ್ನೊಬ್ರು ಹೋಗ್ತಾರೆ. ತಾವು ಮಕ್ಕಳು ಕೂಡ ಬಹಳಷ್ಟು ಯಾತ್ರೆಗಳನ್ನ ಮಾಡಿದ್ದೀರಾ. ಏನಾಯಿತು? ಕೆಳಗೆ ಬೀಳುತ್ತಲೇ ಬಂದಿದ್ದೀರಾ. ಯಾತ್ರೆಯೇ ತಕ್ಕೋಸ್ಕರ, ಅದರಿಂದ ಏನ್ ಸಿಗತ್ತೆ? ಏನೂ ಗೊತ್ತಿರಲಿಲ್ಲ. ಈಗ ತಮ್ಮದಾಗಿದೆ ನೆನಪಿನ ಯಾತ್ರೆ. ಅಕ್ಷರವೇ ಒಂದಾಗಿದೆ, ಮನ್ಮನಾಭವ. ಈ ನಿಮ್ಮ ಯಾತ್ರೆ ಅನಾದಿಯಾಗಿದೆ. ಅವರಂತೂ ಹೇಳುತ್ತಾರೆ, ನಾವು ಈ ಯಾತ್ರೆಯನ್ನ ಅನಾದಿ ಕಾಲದಿಂದ ಮಾಡುತ್ತಾ ಬಂದಿದ್ದೇವೆಂದು. ಈಗ ತಾವು ಜ್ಞಾನ ಸಹಿತವಾಗಿ ಹೇಳುತ್ತೀರಾ, ನಾವು ಕಲ್ಪ ಕಲ್ಪವೂ ಈ ಯಾತ್ರೆಯನ್ನು ಮಾಡುತ್ತೇವೆ. ಈ ಯಾತ್ರೆ ಸ್ವಯಂ ತಂದೆಯೇ ಬಂದು ನಮಗೆ ಕಲಿಸಿದ್ದಾರೆ. ಆ ಯಾತ್ರೆಗಳಲ್ಲಿ ಎಷ್ಟು ಪೆಟ್ಟು ತಿನ್ನುತ್ತಾರೆ, ಎಷ್ಟು ಶೋರ್ ಇರತ್ತೆ. ಈ ಯಾತ್ರೆಯಂತೂ ಶಾಂತವಾಗಿ ಮಾಡುವಂತಹದ್ದಾಗಿದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು, ಇದರಿಂದಲೇ ಪಾವನರಾಗುವುದು. ತಮಗೆ ತಂದೆ ಸತ್ಯ ಸತ್ಯ ಆತ್ಮೀಕ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ. ಆ ಯಾತ್ರೆಗಳನ್ನ ತಾವು ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಾ, ಮತ್ತೆಯೂ ಗಾಯನ ಮಾಡುತ್ತೀರಾ. ನಾಲ್ಕು ಕಡೆ ಚಕ್ಕರ ಹಾಕಿದ್ವಿ, ಆದ್ರೆ ಸಿಕ್ಕಿದ್ದೇನೂ ಇಲ್ಲ. ಭಗವಂತನಿಂದ ಮತ್ತಷ್ಟು ದೂರವೇ ಇದ್ದೆವು. ಯಾತ್ರೆಯಿಂದ ಬಂದು ಮತ್ತೆ ವಿಕಾರಗಳಲ್ಲಿ ಬೀಳುತ್ತಾರೆ ಅಂದಾಗ ಏನು ಲಾಭ?
ಈಗ ತಾವು ತಿಳಿದುಕೊಂಡಿದ್ದೀರಾ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಂದೆ ಬಂದಿದ್ದಾರೆ. ಒಂದು ದಿನ ಬರತ್ತೆ, ಎಲ್ಲರೂ ತಿಳಿದುಕೊಳ್ಳುತ್ತಾರೆ ಭಗವಂತ ಬಂದಿದ್ದಾರೆ ಎಂಬುದನ್ನ. ಭಗವಂತ ಕೊನೆಗೆ ಸಿಗುವುದು ಹೇಗೆ? ಇದನ್ನಂತೂ ಯಾರು ತಿಳಿದುಕೊಂಡಿಲ್ಲ. ಕೆಲವರು ತಿಳಿದುಕೊಳ್ಳುತ್ತಾರೆ, ನಾಯಲ್ಲೂ ಬೆಕ್ಕಲ್ಲೂ ಎಲ್ಲದರಲ್ಲೂ ಇದ್ದಾರೆ ಭಗವಂತ, ಸಿಗ್ತಾರೆ ಎಂದು. ಏನು ಎಲ್ಲದರಲ್ಲೂ ಭಗವಂತ ಇದ್ದಾರಾ, ಸಿಗ್ತಾರಾ? ಎಷ್ಟು ಸುಳ್ಳು. ಸುಳ್ಳೇ ತಿಂತಾರೆ, ಸುಳ್ಳನ್ನೇ ಕುಡಿತಾರೆ, ಸುಳ್ಳಿನಲ್ಲೇ ರಾತ್ರಿಯನ್ನ ಕಳೀತಾರೆ, ಸುಳ್ಳೇ ಎಲ್ಲವೂ ಸುಳ್ಳು. ಆದ್ದರಿಂದ ಇದಾಗಿದೆ ಸುಳ್ಳಿನ ಖಂಡ. ಸತ್ಯಖಂಡವೆಂದು ಸ್ವರ್ಗಕ್ಕೆ ಹೇಳಲಾಗುವುದು. ಭಾರತವೇ ಸ್ವರ್ಗವಾಗಿತ್ತು. ಸ್ವರ್ಗದಲ್ಲಿ ಎಲ್ಲರೂ ಭಾರತವಾಸಿಗಳೇ ಇದ್ದರು. ಇಂದು ಆ ಭಾರತವಾಸಿಗಳು ನರಕವಾಸಿಗಳಾಗಿದ್ದಾರೆ. ಅದೇ ಭಾರತ ನರಕವಾಗಿದೆ. ಇದಂತೂ ತಾವು ಮಧುರಾತಿ ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ. ನಾವು ತಂದೆಯಿಂದ ಶ್ರೀಮತವನ್ನು ಪಡೆದು ಭಾರತವನ್ನು ಪುನಃ ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ. ಆ ಸಮಯದ ಭಾರತದಲ್ಲಿ ಬೇರೆ ಯಾರೂ ಇರುವುದಿಲ್ಲ, ಅನ್ಯ ಧರ್ಮದವರು. ತಾವು ಮಧುರಾತಿ ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ತಂದೆಯಿಂದ ಶ್ರೀಮತವನ್ನ ಪಡೆದು ಭಾರತವನ್ನು ಪುನಃ ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ. ಆ ಸಮಯದ ಭಾರತದಲ್ಲಿ ಬೇರೆ ಯಾರೂ ಇರುವುದಿಲ್ಲ, ಪೂರ್ತಿ ವಿಶ್ವ ಪವಿತ್ರವಾಗುವುದು. ಈಗಂತೂ ಎಷ್ಟೊಂದು ಧರ್ಮಗಳಿವೆ. ತಂದೆ ಪೂರ್ತಿ ವೃಕ್ಷದ ಜ್ಞಾನವನ್ನು ತಿಳಿಸುತ್ತಾರೆ, ತಮಗೆ ಪುನಃ ಸ್ಮೃತಿ ಕೊಡಿಸುತ್ತಾರೆ. ತಾವೇ ದೇವತೆಗಳಾಗಿದ್ದೀರಿ, ನಂತರ ವೈಶ್ಯರು ಶೂದ್ರರಾಗಿದ್ದೀರಾ, ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ಈ ಅಕ್ಷರವನ್ನ ಎಂದಿಗೂ ಯಾವುದೇ ಸನ್ಯಾಸಿಗಳು, ಉದಾಸಿಗಳು, ವಿದ್ವಾಂಸರ ಮೂಲಕ ಕೇಳಿದ್ದೀರಾ? ಇಲ್ಲ. ನಾವೇ ಆ ದೇವತೆಗಳು ಎಂಬ ವಿಷಯವನ್ನ, ಇದರ ಅರ್ಥವನ್ನ ತಂದೆ ಎಷ್ಟು ಸಹಜವಾಗಿ ನಮಗೆ ತಿಳಿಸುತ್ತಿದ್ದಾರೆ. ನಾವೇ ದೇವತೆಗಳಾಗಿದ್ದೆವು, ನಾವೇ ಆತ್ಮರಾಗಿದ್ದೇವೆ, ಮತ್ತೆ ಈ ರೀತಿ ಈ ರೀತಿ ಚಕ್ಕರ ಸುತ್ತುತ್ತೇವೆ. ಅವರಂತೂ ಹೇಳುತ್ತಾರೆ, ನಾವು ಆತ್ಮನೇ ಪರಮಾತ್ಮ, ಪರಮಾತ್ಮನೇ ನಾವು ಆತ್ಮ ಎಂದು. ಒಬ್ಬರು ಸಹ ಇಲ್ಲ, ನಾವೇ ಅವರು, ಅವರೇ ನಾವು ಎಂಬುದರ ಅರ್ಥ ತಿಳಿದುಕೊಂಡಿರುವವರು. ತಂದೆ ಹೇಳುತ್ತಾರೆ, ಹಂಸೋ ಸೋ ಹಂನ ಮಂತ್ರ ಏನಿದೆ, ನಾವೇ ಬ್ರಾಹ್ಮಣರು ಮತ್ತೆ ದೇವತೆಗಳಾಗ್ತೀವಿ. ಸೊ ಇದನ್ನ ಯಾರು ತಿಳಿದುಕೊಂಡಿಲ್ಲ. ಸದಾ ಇದು ಬುದ್ಧಿಯಲ್ಲಿ ತಮಗೆ ನೆನಪಿರಬೇಕು. ಇಲ್ಲವೆಂದರೆ ಚಕ್ರವರ್ತಿ ರಾಜರು ಹೇಗೆ ಆಗುತ್ತೀರಾ? ಅವರಂತೂ 84 ಜನ್ಮಗಳ ಅರ್ಥವನ್ನು ತಿಳಿದುಕೊಂಡಿಲ್ಲ.
ಭಾರತದ್ದೇ ಉತ್ಥಾನ, ಭಾರತದ್ದೇ ಪತನ ಗಾಯನವಾಗಿದೆ. ಸತೋ ಪ್ರಧಾನ, ಸತೋ ರಜೋ ತಮೋ, ಸೂರ್ಯವಂಶಿ ಚಂದ್ರವಂಶಿ, ಮತ್ತೆ ವೈಶ್ಯ ಶೂದ್ರರು, ನಂತರ ಬ್ರಾಹ್ಮಣರಾಗುತ್ತೇವೆ. ಈಗ ತಾವು ಮಕ್ಕಳಿಗೆ ಎಲ್ಲವೂ ತಿಳಿದಿದೆ. ಒಬ್ಬ ತಂದೆ ಬೀಜರೂಪ ಶಿವ ತಂದೆಯೇ ಜ್ಞಾನ ಸಾಗರ ಆಗಿದ್ದಾರೆ. ಅವರು ಈ ಸೃಷ್ಟಿ ಚಕ್ರದಲ್ಲಿ ಬರುವುದಿಲ್ಲ. ಈ ರೀತಿ ಎಲ್ಲ ನಾವು ಆತ್ಮನೇ ಪರಮಾತ್ಮ ಆಗ್ತೀವಿ ಅಲ್ಲ, ಅಂದ್ರೆ ನಮ್ಮ ತರ ಜನ್ಮ ತಗೊಳ್ಳಲ್ಲ ಭಗವಂತ. ಸಂಗಮ ಯುಗದಲ್ಲಿ ಬಂದು ನಾವು ಮಕ್ಕಳಿಗೆ ಜ್ಞಾನ ಕೊಡ್ತಾರೆ, ದಿವ್ಯ ಅವತರಣೆಯಾಗುವುದು. ತಂದೆ ತಮ್ಮ ಸಮಾನ ನಮ್ಮನ್ನು, ನಾವು ಮಕ್ಕಳನ್ನು ಜ್ಞಾನಪೂರ್ಣರನ್ನಾಗಿ ಮಾಡುತ್ತಾರೆ. ತಮ್ಮ ಸಮಾನ ಗಾಡ್ ಮಾಡುವುದಿಲ್ಲ, ಭಗವಂತರನ್ನಾಗಿ ಮಾಡುವುದಿಲ್ಲ. ಈ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಆಗಲೇ ಬುದ್ಧಿಯಲ್ಲಿ ಚಕ್ರ ನಡೆಯಲು ಸಾಧ್ಯ. ತಾವು ಬುದ್ಧಿಯಿಂದ ತಿಳಿದುಕೊಳ್ಳಬಹುದು ನಾವು ಹೇಗೆ 84 ಜನ್ಮಗಳ ಚಕ್ರದಲ್ಲಿ ಬರುತ್ತೇವೆ. ಇದರಲ್ಲಿ ಸಮಯ, ವರ್ಣ, ವಂಶಾವಳಿ ಎಲ್ಲವೂ ಬರುತ್ತದೆ. ಈ ಜ್ಞಾನದಿಂದಲೇ ಶ್ರೇಷ್ಠಾತಿ ಶ್ರೇಷ್ಠರಾಗುತ್ತೀರಾ. ಜ್ಞಾನ ಇದ್ದಾಗಲೇ ಅನ್ಯರಿಗೂ ತಿಳಿಸುತ್ತೀರಾ. ಆ ಶಾಲೆಗಳಲ್ಲಿ ಯಾವಾಗ ಪರೀಕ್ಷೆಯಾಗುವುದು ಆಗ ಪೇಪರ್ ತುಂಬಿಸುತ್ತಾರೆ. ಪೇಪರ್ ಹೊರದೇಶದಿಂದ ಬರುವುದು. ಯಾರು ಹೊರದೇಶದಿಂದ ಓದಿರುತ್ತಾರೆ ಅವರಲ್ಲಿಯೂ ಕೂಡ ದೊಡ್ಡ ಎಜುಕೇಶನ್ ಮಿನಿಸ್ಟರ್ ಇರ್ತಾರೆ, ಅವರು ಪರೀಕ್ಷಿಸ್ತಾರೆ. ಇಲ್ಲಿ ನಿಮ್ಮ ಪೇಪರ್ಸ್ ಅನ್ನ ಯಾರು ಪರೀಕ್ಷೆ ಮಾಡುತ್ತಾರೆ, ಯಾರು ಚೆಕ್ ಮಾಡುತ್ತಾರೆ? ತಾವು ಸ್ವಯಂನೇ ಮಾಡುತ್ತೀರಾ? ಸ್ವಯಂ ಏನ್ ಬೇಕೋ ಅದು ಆಗ್ತೀರಾ? ವಿದ್ಯಾಭ್ಯಾಸ ಮಾಡಿ ಯಾವ ಪದವಿಯನ್ನು ತಂದೆಯಿಂದ ಬಯಸುತ್ತೀರಾ ಆ ಪದವಿಯನ್ನು ಪಡೆಯಬಹುದು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ, ಅನ್ಯರ ಸರ್ವಿಸ್ ಮಾಡುತ್ತೀರಾ, ಅಷ್ಟು ಫಲ ಸಿಗುವುದು. ಯಾರಿಗೆ ಸರ್ವಿಸ್ ಮಾಡುವಂತಹ ಚಿಂತೆ ಇರತ್ತೆ, ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ ಅಂದಾಗ ಪ್ರಜೆಗಳು ಸಹ ತಯಾರಾಗಬೇಕು ಅಲ್ವಾ? ಸೊ ಈ ಚಿಂತೆ ಇದ್ದವರೇ ಸರ್ವಿಸ್ ಮಾಡ್ತಾರೆ. ಅಲ್ಲಿ ಮಂತ್ರಿಗಳ ಅವಶ್ಯಕತೆ ಇರುವುದಿಲ್ಲ. ಇಲ್ಲಂತೂ ಯಾವಾಗ ಬುದ್ಧಿ ಕಡಿಮೆ ಆಗತ್ತೆ ಆಗ ಮಂತ್ರಿಗಳ ಅಗತ್ಯ ಬರುವುದು. ಇಲ್ಲಿ ತಂದೆಯ ಬಳಿಯೂ ಕೂಡ ಸಲಹೆ ತೆಗೆದುಕೊಳ್ಳಲು ಬರುತ್ತಾರೆ. ಬಾಬಾ, ಈ ಹಣವನ್ನು ಏನು ಮಾಡುವುದು, ವ್ಯಾಪಾರ ಹೇಗೆ ಮಾಡುವುದು, ಇನ್ನು ಅನೇಕ ವಿಷಯಗಳ ಬಗ್ಗೆ ತಂದೆಯ ಬಳಿ ಸಲಹೆ ಪಡೆಯಲು ಬರುತ್ತಾರೆ. ತಂದೆ ಹೇಳುತ್ತಾರೆ, ಈ ಪ್ರಾಪಂಚಿಕ ವ್ಯವಹಾರಗಳ ಮಾತುಗಳನ್ನ ಇಲ್ಲಿ ತರಬೇಡಿ. ಹಾ, ಯಾರಾದರೂ ದಿಲ್ ಶಿಕಸ್ತಾಗಿದ್ದರೆ ಸ್ವಲ್ಪ ಅವರಿಗೆ ಸಾಹಸವನ್ನ ಕೊಡಲು ಮಾತನಾಡಲಾಗುತ್ತೆ, ಹೇಳಲಾಗುವುದು. ಆದರೆ ಇದು ನನ್ನ ವ್ಯಾಪಾರ ಅಲ್ಲ, ನನ್ನ ಕೆಲಸವಾಗಿದೆ. ನೀವು ಮಕ್ಕಳನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ವಿಶ್ವದ ಮಾಲೀಕರನ್ನಾಗಿ ಮಾಡುವುದು. ತಾವು ತಂದೆಯ ಶ್ರೀಮತವನ್ನು ಪಡೆಯುತ್ತಾ ಇರಬೇಕು ಸದಾ.
ಈಗಂತೂ ಎಲ್ಲರೂ ಆಸುರಿ ಮತದಂತೆ ಇದ್ದಾರೆ. ಸತ್ಯಯುಗವಂತೂ ಸುಖಧಾಮವಾಗಿದೆ. ಅಲ್ಲೆಂದಿಗೂ ಈ ರೀತಿ ಕೇಳುವುದಿಲ್ಲ, ಖುಷಿಯಾಗಿದ್ದೀರಾ, ರಾಜಿ ಇದ್ದೀರಾ ಎಂದು. ಆರೋಗ್ಯ ಚೆನ್ನಾಗಿದೆಯಾ ಯಾರು ಕೇಳುವುದಿಲ್ಲ. ಈ ಅಕ್ಷರವನ್ನ ಇಲ್ಲಿಯೇ ಕೇಳಲಾಗುವುದು. ಅಲ್ಲಂತೂ ಈ ಶಬ್ದಗಳಿರುವುದಿಲ್ಲ. ದುಃಖಧಾಮದ ಅಕ್ಷರ ಯಾವುದೂ ಇರುವುದಿಲ್ಲ. ಆದರೆ ತಂದೆಗೆ ಗೊತ್ತಿದೆ, ಮಕ್ಕಳಲ್ಲಿ ಮಾಯೆಯ ಪ್ರವೇಶತೆ ಆಗುವ ಕಾರಣ ತಂದೆ ಕೇಳುತ್ತಾರೆ, ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ, ರಾಜಿ ಇದ್ದೀರಾ ಎಂದು. ಮನುಷ್ಯರು ಇಲ್ಲಿನ ಶಬ್ದಗಳನ್ನ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಯಾರಾದರೂ ನಿಮ್ಮನ್ನು ಕೇಳಿದರೆ ಹೇಳಬೇಕು, ನಾವು ಭಗವಂತನ ಮಕ್ಕಳು, ಈಶ್ವರನ ಮಕ್ಕಳಾಗಿದ್ದೇವೆ, ನಮ್ಮನ್ನೇನು ಖುಷಿಯ ಸಮಾಚಾರಗಳನ್ನ ಕೇಳುತ್ತೀರಾ? ಯಾವ ಚಿಂತೆ ಇತ್ತು ಪಾರ್ ಬ್ರಹ್ಮ ತತ್ವದಲ್ಲಿರುವ ಭಗವಂತನನ್ನ ಪಡೆಯುವಂತಹದ್ದು. ಆ ಭಗವಂತ ಸಿಕ್ಕಿದ್ದಾರೆ ಅಂದಾಗ ಈಗ ಯಾವ ಚಿಂತೆ ಇದೆ ನಮಗೆ? ಇದು ಸದಾ ನೆನಪಿರಬೇಕು. ನಾವು ಯಾರ ಮಕ್ಕಳಾಗಿದ್ದೇವೆ ಇದು ಸಹ ಬುದ್ಧಿಯಲ್ಲಿ ಜ್ಞಾನವಿರಬೇಕು. ಯಾವಾಗ ನಾವು ಪಾವನರಾಗುತ್ತೇವೆ ಆಗ ಯುದ್ಧ ಪ್ರಾರಂಭವಾಗುವುದು. ತಮ್ಮನ್ನು ಅವಶ್ಯವಾಗಿ ಕೇಳುತ್ತಾರೆ. ತಾವು ಹೇಳುತ್ತೀರಾ, ನಾವಂತೂ ಸದಾ ಖುಷಿಯಾಗಿದ್ದೇವೆ, ರಾಜಿಯಾಗಿದ್ದೇವೆ, ಕಾಯಿಲೆಯಲ್ಲಿದ್ದರೂ ಸಹ ರಾಜಿಯಾಗಿರುತ್ತೇವೆ. ತಂದೆಯ ನೆನಪಿನಲ್ಲಿದ್ದಾಗ ಸ್ವರ್ಗಕ್ಕಿಂತಲೂ ಹೆಚ್ಚು ರಾಜಿ ಇಲ್ಲಿಯೇ ಇರುತ್ತೇವೆ. ಯಾವಾಗ ಸ್ವರ್ಗದ ರಾಜ್ಯ ಭಾಗ್ಯ ಕೊಡುವಂತಹ ತಂದೆಯೇ ಸಿಕ್ಕಿದ್ದಾರೆ ಅಂದಾಗ ಯಾವ ಮಾತಿನ ಚಿಂತೆ? ನಮ್ಮನ್ನು ಯೋಗ್ಯರನ್ನಾಗಿ ತಂದೆ ಮಾಡುತ್ತಿದ್ದಾರೆ, ಮತ್ತೆ ನಮಗೆ ಯಾವ ಚಿಂತೆ ಇದೆ? ಈಶ್ವರನ ಮಕ್ಕಳಿಗೆ ಯಾವ ವಸ್ತುವಿನ ಚಿಂತೆ ಇದೆ? ಅಲ್ಲಿ ದೇವತೆಗಳಿಗೆ ಚಿಂತೆ ಇರುವುದಿಲ್ಲ. ದೇವತೆಗಳ ಮೇಲೆ ಈಶ್ವರ ಇದ್ದಾರೆ ಅಂದಾಗ ಈಶ್ವರನ ಮಕ್ಕಳಿಗೆ ಯಾವ ಚಿಂತೆಯಾಗಲು ಸಾಧ್ಯ? ತಂದೆ ನಮಗೆ ಓದಿಸುತ್ತಿದ್ದಾರೆ, ತಂದೆ ನಮಗೆ ಶಿಕ್ಷಕ ಸದ್ಗುರುವಾಗಿದ್ದಾರೆ, ನಮ್ಮ ಮೇಲೆ ಕಿರೀಟವನ್ನು ಇಡುತ್ತಾರೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಹೇಳಲಾಗತ್ತೆ ಕ್ರೌನ್ ಪ್ರಿನ್ಸ್ ಎಂದು. ತಂದೆಯ ಕಿರೀಟವನ್ನ ಮಕ್ಕಳು ತೊಡುತ್ತಾರೆ. ತಾವು ತಿಳಿದುಕೊಳ್ಳಬಹುದು, ಸತ್ಯಯುಗದಲ್ಲಿ ಸುಖವೇ ಸುಖವಿರುವುದು. ಪ್ರಾಕ್ಟಿಕಲ್ಲಲ್ಲಿ ಅಲ್ಲಿ ಸುಖ ಇರತ್ತೆ. ಯಾವಾಗ ಸತ್ಯುಗದಲ್ಲಿ ಇರ್ತೇವೆ. ಅಲ್ಲಂತೂ ತಾವೇ ಹೋಗ್ತೀರಾ ಅಂದಾಗ ತಾವೇ ತಿಳಿದುಕೊಂಡಿದ್ದೀರಾ. ಸತ್ಯಯುಗದಲ್ಲಿ ಏನಿರುತ್ತೆ? ಶರೀರ ಬಿಟ್ಟು ನಾವೆಲ್ಲಿ ಹೋಗ್ತೇವೆ? ಈಗ ತಮಗೆ ಪ್ರಾಕ್ಟಿಕಲ್ಲಲ್ಲಿ ತಂದೆ ಓದಿಸುತ್ತಿದ್ದಾರೆ, ತಿಳಿಸುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಸತ್ಯ ಸತ್ಯವಾಗಿ ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ. ಯಾರು ಹೇಳುತ್ತಾರೆ ಇಂಥವರು ಸ್ವರ್ಗಕ್ಕೆ ಹೋದರೆಂದು, ಆದರೆ ಅವರಿಗೆ ಗೊತ್ತೇ ಇರುವುದಿಲ್ಲ ಸ್ವರ್ಗ ಮತ್ತು ನರಕವೆಂದು ಯಾವುದಕ್ಕೆ ಹೇಳಲಾಗತ್ತೆ.
ಕಲ್ಪದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು ಬರೆಯಲಾಗಿದೆ. ಜನ್ಮ ಜನ್ಮಾಂತರದಿಂದ ಈ ಜ್ಞಾನವನ್ನು ಕೇಳುತ್ತಾ ಕೇಳುತ್ತಂದ್ರೆ ಹೊರಗಿನ ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಕೆಳಗೆ ಬೀಳುತ್ತಲೇ ಬಂದಿದ್ದಾರೆ. ಈಗ ತಮ್ಮ ಬುದ್ಧಿಯಲ್ಲಿದೆ, ನಾವೆಲ್ಲಿಂದ ಎಲ್ಲಿ ಬಂದು ಬಿದ್ದಿದ್ದೇವೆ? ಸತ್ಯಯುಗದಿಂದ ಇಲ್ಲಿ ಕೆಳಗೆ ಬಂದು ಬಿದ್ದಿದ್ದೇವೆ. ಈಗ ನಾವು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ತಲುಪಿದ್ದೇವೆ. ಕಲ್ಪ ಕಲ್ಪವೂ ತಂದೆ ಬರುತ್ತಾರೆ ಓದಿಸಲು. ತಂದೆಯ ಬಳಿ ತಾವು ಇರ್ತೀರಾ ಅಲ್ವಾ? ಇವರೇ ನಮ್ಮ ಸತ್ಯ ಸತ್ಯ ಸದ್ಗುರುವಾಗಿದ್ದಾರೆ. ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಾರೆ. ಹೇಗೆ ಬಾಬಾರವರು ಅಂದ್ರೆ ಬ್ರಹ್ಮ ಬಾಬರವರು ಕಲಿಯುತ್ತಾರೆ, ಹಾಗೆಯೇ ನೀವು ಇವರನ್ನು ನೋಡಿ ಕಲಿಯುತ್ತೀರಾ. ಹೆಜ್ಜೆ ಹೆಜ್ಜೆಯಲ್ಲಿಯೂ ಎಚ್ಚರಿಕೆಯನ್ನ ಇಡಬೇಕು. ಮನಸ್ಸ ವಾಚ ಕರ್ಮಣ ಬಹಳ ಶುದ್ಧವಾಗಿ ಇರಬೇಕು. ಆಂತರಿಕದಲ್ಲಿ ಯಾವುದೇ ಕೊಳಕು ಇರಬಾರದು. ತಂದೆಯನ್ನು ಗಳಿಗೆ ಗಳಿಗೆಗೂ ಮಕ್ಕಳು ಮರೆಯುತ್ತಾರೆ. ತಂದೆಯನ್ನು ಮರೆಯುವುದರಿಂದ ತಂದೆಯ ಶಿಕ್ಷಣವನ್ನು ಮರೆಯುತ್ತೀರಾ. ನಾವು ವಿದ್ಯಾರ್ಥಿಗಳಾಗಿದ್ದೇವೆ, ಇದನ್ನು ಮರೆಯುತ್ತೀರಾ. ಇರುವುದು ಇದು ಬಹಳ ಸಹಜ. ತಂದೆಯ ನೆನಪಿನಲ್ಲಿಯೇ ಬಹಳ ಸಂಪಾದನೆ ಇದೆ, ಪರಿವರ್ತನೆ ಆಗುತ್ತೇವೆ. ಇಂತಹ ಸಂಪಾದನೆಯನ್ನ ಮತ್ತೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ತಂದೆಯ ನೆನಪಿನಲ್ಲಿಯೇ ಜಾದು ಇದೆ. ಇಂತಹ ಜಾದುವನ್ನ ಮತ್ತಾರೂ ಕಲಿಸಲು ಸಾಧ್ಯ ಇಲ್ಲ ಬಾಬರವರ ವಿನಃ. ಈ ಜಾದುವಿನಿಂದಲೇ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಬ್ರಹ್ಮರವರ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿದ್ದಾರೆ. ಯಾವ ಧರ್ಮ ಸತ್ಯಯುಗ ತ್ರೇತಾಯುಗ ಅರ್ಧ ಕಲ್ಪ ನಡೆಯುತ್ತೆ. ನಂತರ ಅನ್ಯ ಧರ್ಮದವರು ಬರುತ್ತಾರೆ, ಅವರ ಧರ್ಮಗಳ ವೃದ್ಧಿಯಾಗುವುದು. ಹೇಗೆ ಕ್ರೈಸ್ತ ಬರ್ತಾರೆ, ಕ್ರಿಶ್ಚಿಯನ್ ಧರ್ಮ ನಡೆಯುತ್ತೆ. ಮೊದಲು ಸ್ವಲ್ಪ ಜನ ಇರ್ತಾರೆ, ಆಮೇಲೆ ವೃದ್ಧಿ ಆಗತ್ತೆ. ಯಾವಾಗ ಬಹಳ ಜನ ಆಗ್ತಾರೆ ಆಗ ಅವರ ರಾಜ್ಯ ನಡೆಯುತ್ತೆ. ಕ್ರಿಶ್ಚಿಯನ್ ಧರ್ಮ ಇಲ್ಲಿಯವರೆಗೆ ಇದೆ, ವೃದ್ಧಿ ಆಗ್ತಾ ಇದೆ. ಅವ್ರು ತಿಳ್ಕೊಳ್ತಾರೆ ಕ್ರೈಸ್ತನ ಮೂಲಕ ನಾವು ಕ್ರಿಶ್ಚಿಯನ್ನರಾದೆವು ಎಂದು. ಇಂದಿನಿಂದ 2000 ವರ್ಷಗಳ ಮೊದಲು ಕ್ರೈಸ್ತ ಬಂದರು, ಈಗ ವೃದ್ಧಿ ಆಗುತ್ತಿದೆ. ಕ್ರೈಸ್ಟಿಯನ್ನರು ಹೇಳ್ತಾರೆ ನಾವು ಕ್ರೈಸ್ತನ ಪರಿವಾರದವರು ಎಂದು. ಮೊದಲು ಒಬ್ಬ ಕ್ರೈಸ್ತ ಬರ್ತಾರೆ, ನಂತರ ಅವರು ಧರ್ಮ ಸ್ಥಾಪನೆ ಮಾಡ್ತಾರೆ, ಆಮೇಲೆ ವೃದ್ಧಿ ಆಗ್ತಾ ಹೋಗುತ್ತೆ. ಒಬ್ಬರಿಂದ ಇಬ್ರು, ಇಬ್ಬರಿಂದ ನಾಲ್ಕು ಜನ, ಹಾಗೆ ಮತ್ತೆ ಹಾಗೆ ವೃದ್ಧಿ ಆಗ್ತಾ ಹೋಗುತ್ತೆ. ಈಗ ನೋಡಿ ಕ್ರಿಶ್ಚಿಯನ್ನರ ಗುಂಪು ಎಷ್ಟಾಗ್ಬಿಟ್ಟಿದೆ, ತಳಪಾಯವಾಗಿದೆ ದೇವಿ ದೇವತಾ ಧರ್ಮ ಮನೆತನ. ಆದ್ದರಿಂದ ಬ್ರಹ್ಮರವರಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಲಾಗುವುದು. ಆದರೆ ಭಾರತವಾಸಿಗಳು ಇದನ್ನು ಮರೆತಿದ್ದಾರೆ. ನಾವು ಪರಂಪಿತ ಪರಮಾತ್ಮ ಶಿವನಿಗೆ ಡೈರೆಕ್ಟ್ ಮಕ್ಕಳಾಗಿದ್ದೇವೆ, ಇದನ್ನು ಮರೆತಿದ್ದಾರೆ ಭಾರತವಾಸಿಗಳು. ಕ್ರಿಶ್ಚಿಯನ್ನರು ತಿಳಿದುಕೊಳ್ಳುತ್ತಾರೆ ಆದಿದೇವ ಇದ್ದು ಹೋಗಿದ್ದಾರೆ.
ಅವರದ್ದೇ ಇದು ಮನುಷ್ಯ ವಂಶಾವಳಿಯಾಗಿದೆ. ಬಾಕಿ ಅವರು ಒಪ್ಪಿಕೊಳ್ಳುತ್ತಾರೆ ತಮ್ಮನ್ನ ತಾವು ಕ್ರಿಶ್ಚಿಯನ್ನರೆಂದು. ಕ್ರೈಸ್ತನನ್ನ ಒಪ್ಕೊಳ್ತಾರೆ, ಕ್ರೈಸ್ತನನ್ನೇ ಬುದ್ಧಿಯಿಂದ ತಂದೆ ಎಂದು ತಿಳಿದುಕೊಳ್ಳುತ್ತಾರೆ. ಬುದ್ಧನನ್ನ ಬೌದ್ಧಿಸಂ ತಿಳಿದುಕೊಳ್ಳುತ್ತಾರೆ ನಮ್ಮ ತಂದೆ ಎಂದು. ಮನೆತನ ಅಲ್ವಾ? ಹೇಗೆ ಕ್ರೈಸ್ತನ ಸ್ಮಾರಕವಿದೆ ಕ್ರಿಶ್ಚಿಯನ್ ದೇಶದಲ್ಲಿ, ಹಾಗೆಯೇ ತಾವು ಮಕ್ಕಳು ಇಲ್ಲಿ ತಪಸ್ಸು ಮಾಡುತ್ತಿದ್ದೀರಾ. ಆದ್ದರಿಂದಲೇ ನಿಮ್ಮ ಸ್ಮಾರಕವು ಕೂಡ ಇಲ್ಲಿ ಮಧುಬನದಲ್ಲಿ ಆಬುವಿನಲ್ಲಿ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಆಳವಾದ ಶಾಂತಿಯ ಸತ್ಯ ಸತ್ಯ ಆತ್ಮಿಕ ಯಾತ್ರೆ ಮಾಡಬೇಕು. ನಾವೇ ದೇವತೆಗಳು, ದೇವತೆಗಳೇ ನಾವು ಎಂಬ ಮಂತ್ರ ಸದಾ ನೆನಪಿಟ್ಟುಕೊಳ್ಳಬೇಕು. ಆಗಲೇ ಚಕ್ರವರ್ತಿ ರಾಜರಾಗುತ್ತೀರಾ. ಎರಡನೇ ಪಾಯಿಂಟು, ಮನಸ್ಸ ವಾಚ ಕರ್ಮಣ ಬಹಳ ಶುದ್ಧವಾಗಿರಬೇಕು. ಆಂತರಿಕದಲ್ಲಿ ಯಾವುದೇ ಕೊಳಕಿರಬಾರದು. ಹೆಜ್ಜೆ ಹೆಜ್ಜೆಯಲ್ಲಿಯೂ ಎಚ್ಚರಿಕೆ ಇಡಬೇಕು. ಶ್ರೀಮತಕ್ಕೆ ಗೌರವ ಕೊಡಬೇಕು. ವರದಾನ, ನಿರ್ಮಾಣತೆಯ ಗುಣವನ್ನು ಧಾರಣೆ ಮಾಡಿಕೊಂಡು ಎಲ್ಲರಿಗೂ ಸುಖ ಕೊಡುವಂತಹ ಸುಖ ದೇವ ಸುಖ ಸ್ವರೂಪರಾಗಿರಿ. ತಾವು ಮಹಾನಾತ್ಮರ ಗುರುತಾಗಿದೆ ನಿರ್ಮಾಣತೆ. ಎಷ್ಟೆಷ್ಟು ನಿರ್ಮಾಣರಾಗುತ್ತೀರಾ ಅಷ್ಟು ಸರ್ವರ ಮೂಲಕ ಗೌರವ ಪ್ರಾಪ್ತವಾಗುವುದು. ಯಾರು ನಿರ್ಮಾಣರಾಗಿರುತ್ತಾರೆ ಅವರು ಎಲ್ಲರಿಗೂ ಸುಖವನ್ನು ಕೊಡುತ್ತಾರೆ. ಎಲ್ಲೇ ಹೋದರೂ ಏನೇ ಮಾಡಿದರೂ ಸುಖದಾಯಿಗಳಾಗಿರುತ್ತಾರೆ. ಅಂದಾಗ ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೆ ಅವರು ಸುಖದ ಅನುಭೂತಿ ಮಾಡುತ್ತಾರೆ. ಆದ್ದರಿಂದ ತಾವು ಬ್ರಾಹ್ಮಣ ಆತ್ಮರ ಗಾಯನವಿದೆ, ಸುಖ ಸಾಗರನ ಮಕ್ಕಳು ಸುಖ ಸ್ವರೂಪರು, ಸುಖದೇವ. ಅಂದಾಗ ಎಲ್ಲರಿಗೂ ಸುಖವನ್ನು ಕೊಡುತ್ತಾ ಇರಿ, ಸುಖವನ್ನ ತೆಗೆದುಕೊಳ್ಳುತ್ತಾ ಇರಿ. ಯಾರೇ ನಿಮಗೆ ದುಃಖ ಕೊಟ್ಟರೂ ಸಹ ನೀವು ದುಃಖವನ್ನು ಪಡೆಯಬೇಡಿ. ಸ್ಲೋಗನ್, ಯಾರು ಆತ್ಮ ಅಭಿಮಾನಿಯಾಗಿರುತ್ತಾರೆ ಅವರೇ ಎಲ್ಲರಿಗಿಂತ ದೊಡ್ಡ ಜ್ಞಾನಿಗಳು. ಇಂದಿನ ಅವ್ಯಕ್ತ ಇಶಾರೆ, ಸಂಗಮ ಯುಗವಾಗಿದೆ ಸಂತುಷ್ಟತೆಯ ಯುಗ. ಅಂದಾಗ ಸಂತುಷ್ಟರಾಗಿರಿ, ಎಲ್ಲರನ್ನು ಸಂತುಷ್ಟಪಡಿಸಿರಿ.
ಪರಸ್ಪರದಲ್ಲಿ ಎಂದಿಗೂ ಯಾವುದೇ ಘರ್ಷಣೆ ಆಗಬಾರದು. ಏಕೆಂದರೆ ಸಂಬಂಧಗಳಿಂದಲೇ ಮಾಲೆ ತಯಾರಾಗತ್ತೆ. ಒಂದು ವೇಳೆ ಮಣಿ ಮಣಿಯ ಜೊತೆ ಸಂಪರ್ಕ ಹೊಂದಲಿಲ್ಲವೆಂದರೆ, ಸೇರಲಿಲ್ಲವೆಂದರೆ ಮಾಲೆ ತಯಾರಾಗಲು ಸಾಧ್ಯವಿಲ್ಲ. ಅಂದಾಗ ಮಾಲೆಯ ಮಣಿಗಳಾಗಿದ್ದೀರಾ. ಆದ್ದರಿಂದ ಸಂಬಂಧ ಸಂಪರ್ಕದಲ್ಲಿಯೂ ಸದಾ ಸಂತುಷ್ಟರಾಗಿರಬೇಕು, ಸಂತುಷ್ಟಪಡಿಸಬೇಕು. ತಾವೆಲ್ಲರೂ ಪರಿವಾರದವರಾಗಿದ್ದೀರಾ. ಪರಿವಾರದ ಅರ್ಥವೇ ಆಗಿದೆ ಸಂತುಷ್ಟರಾಗಿರುವುದು, ಎಲ್ಲರನ್ನೂ ಸಂತುಷ್ಟಪಡಿಸುವುದು. ಓಂ ಶಾಂತಿ.